ಪೀಠಾಧಿಪತಿಗಳಾದ sharanabasappa appa ಅವರ ಧರ್ಮಪತ್ನಿಯಾಗಿ, ದಾಸೋಹ ಕಾಯಕಕ್ಕೆ ಪ್ರೇರಣೆಯಾಗಿ, ನಾಡಿನ ಪ್ರತಿಷ್ಠಿತ ಸಂಸ್ಥೆ ಶರಣಬಸವೇಶ್ವರ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾಗಿ, ಅವರ ನಿಧನದ ನಂತರ, ಅವರ ಮರಣದ ನಂತರ ಸಂಸ್ಥೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅದೇ ದಾಸೋಹ ಪರಂಪರೆಯನ್ನು ಮುಂದುವರಿಸಿಕೊಂಡು ಸಾಗಿದ್ದಕ್ಕೆ ಇತ್ತೀಚೆಗೆ ಕರ್ನಾಟಕದಲ್ಲಿ ನಡೆದ ಮಠಾಧಿಪತಿಗಳ ಒಕ್ಕೂಟದ ಸಂದರ್ಭದಲ್ಲಿ ಕಲಬುರಗಿಗೆ ಆಗಮಿಸಿದ ಎಲ್ಲ ಮಠಾಧೀಶರಿಗೆ ದಾಸೋಹ ವ್ಯವಸ್ಥೆಯನ್ನು ಮಾಡಿ ತಮ್ಮ ದಾಸೋಹ ಪ್ರಜ್ಞೆಯನ್ನು ಮೆರೆದಿರುವ ಡಾಕ್ಟರ್ ದಾಕ್ಷಾಯಿಣಿ sharanabasappa appa ಅವರಿಗೆ ಪರಮಪೂಜ್ಯ ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪುರಸ್ಕಾರ ನೀಡಲಿಕ್ಕೆ ಅತ್ಯಂತ ಹೆಮ್ಮೆ ಎನಿಸುತ್ತದೆ. ಆ ಪೀಠಾಧಿಪತಿಯಾಗಿ 8 ವರ್ಷದಲ್ಲಿ ಅವರ ಮಗ ಪರಮಪೂಜ್ಯ ದೊಡ್ಡಪ್ಪ ಅಪ್ಪ ಅವರು ಪೀಠಾಧಿಪತಿಗಳಾಗಿ ಅವರ ಲಾಲನೆ ಪೋಷಣೆ, ಸಾಂಸ್ಕೃತಿಕ ಧಾರ್ಮಿಕ ಜವಾಬ್ದಾರಿಯನ್ನು ವಹಿಸಿಕೊಂಡಿರುವ ಮಹಾತಾಯಿಯಾಗಿದ್ದಾರೆ ಡಾಕ್ಟರ್ ದಾಕ್ಷಾಯಿಣಿ sharanabasappa appa ಅವರು. ಅವರನ್ನು ನಾನು ತಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಮನಸಾರೆ ಅಭಿನಂದಿಸ್ತೇನೆ. ಶರಣು ಶರಣಾರ್ಥಿಗಳು, ಕಂಗ್ರ್ಯಾಚುಲೇಷನ್ಸ್.
ವಿಜಯಧ್ವಜ ನ್ಯೂಸ್, ಇದು ಕನ್ನಡಿಗರ ಧ್ವನಿ.